ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತ ರಷ್ಯಾ ವ್ಯಾಪಾರದ ಗೆಳೆತನಕ್ಕೆ ನಿಗಿ ನಿಗಿ ಕೆಂಡ ಕಾರಿದ್ರು. ಭಾರತದ ಉತ್ಪನ್ನಗಳ ಮೇಲೆ 50% ಸುಂಕ ಹಾಕಿ ಭಾರತಕ್ಕೆ ಬೆದರಿಕೆ ಹಾಕೋ ಕೆಲಸವನ್ನೂ ಮಾಡಿದ್ರು. ಆದ್ರೆ ಅಮೆರಿಕಾದ ಬೆದರಿಕೆಗೆ ಭಾರತ ಬಗ್ಗಲಿಲ್ಲ. ಕ್ಯಾರೆ ಅನ್ನದೆ ಮೊನ್ನೆ ಮೊನ್ನೆ ಜಪಾನ್ಗೆ ಹೋಗಿದ್ರು. ಆಮೇಲೆ ಚೀನಾದ ಶಾಂಘೈ ಸಹಕಾರ ಸಂಘ ಶೃಂಗಸಭೆಗೂ ಹೋಗಿದ್ರು. ಚೀನಾ ಮತ್ತು ರಷ್ಯಾ ಜೊತೆ SCO ಶೃಂಗಸಭೆಯಲ್ಲಿ ಹಲವು ಒಪ್ಪಂದಗಳಿಗೂ ಸಹಿ ಹಾಕಿದ್ರು. ಈಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಈ ಭಾರತ ಚೀನಾ ರಷ್ಯಾ ಗೆಳೆತನ ನಿದ್ದೆಗೆಡಿಸಿದೆ. ಯಾವ ಮಟ್ಟಕ್ಕೆ ಅಂದ್ರೆ, ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರೇ ಮೋದಿ, ಪುಟಿನ್, ಚೀನಾ ಅಧ್ಯಕ್ಷ ಇರುವ ಫೋಟೋವನ್ನ ತಮ್ಮ ಟ್ರೂತ್ ಅನ್ನೋ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿ ಮೂರು ದೇಶಗಳ ಮೈತ್ರಿ ಬಗ್ಗೆ ಮೊದಲ ಸಲ ಪ್ರತಿಕ್ರಿಯಿಸಿದ್ದಾರೆ. ಆತ್ಮೀಯರೇ, ಇದು ಡೊನಾಲ್ಡ್ ಟ್ರಂಪ್ ಹಾಕಿರುವ ಸ್ಟೇಟ್ಮೆಂಟ್. ಟ್ರಂಪ್ ಈ ರೀತಿಯ ಪೋಸ್ಟ್ ಹಾಕಿರೋದು ನಾನಾ ಚರ್ಚೆ ಹುಟ್ಟುಹಾಕಿದೆ. ಚೀನಾ ದೇಶವನ್ನ ನಂಬಿ ಭಾರತ ಎಡವಟ್ಟು ಮಾಡ್ಕೊಂಡಿದ್ಯಾ ಅನ್ನೋ ಅರ್ಥದಲ್ಲಿ ಹಾಕಿದ್ದಾರೆ ಅಂತ ಒಬ್ರು, ರಷ್ಯಾ ಭಾರತ ಚೀನಾದ ಕುತಂತ್ರಕ್ಕೆ ಸಿಲುಕಿದೆ ಅನ್ನೋ ಅರ್ಥ ಇರಬಹುದು ಅಂತ ಇನ್ನೊಬ್ರು. ಅಮೆರಿಕ ಭಾರತ ನಡುವಿನ ಗೆಳೆತನಕ್ಕೆ ಟ್ರಂಪ್ ಎಳ್ಳು ನೀರು ಬಿಟ್ಟಿದ್ದು ಅದಕ್ಕೆ ಈ ಮೆಸೇಜ್ ಹಾಕಿದ್ದಾರೆ ಅಂತ ಕಮೆಂಟ್ಗಳು ಚರ್ಚೆ ಶುರುವಾಗಿದೆ. ಒಂದ್ ಕಡೆ ಟ್ರಂಪ್ ಪೋಸ್ಟ್ ವೈರಲ್ ಆಗಿದ್ರೆ, ಇನ್ನೊಂದ್ ಕಡೆ ಅಮೆರಿಕಾದ ದೈತ್ಯ ಉದ್ಯಮಿಗಳನ್ನೆಲ್ಲ ಕರೆಸಿಕೊಂಡು ಟ್ರಂಪ್ ದೊಡ್ಡ ಮೀಟಿಂಗ್ ಮಾಡಿದ್ರು. ಟ್ರಂಪ್ ಆಮಂತ್ರಣಕ್ಕೆ ಅಮೆರಿಕದ ಶ್ವೇತಭವನದಲ್ಲಿ ಆಯೋಜಿಸಿದ್ದ ಡಿನ್ನರ್ ಸಭೆಗೆ ದಿಗ್ಗಜರೇ ಭೇಟಿ ಕೊಟ್ಟಿದ್ರು. ಮೈಕ್ರೋಸಾಫ್ಟ್ ಮಾಜಿ ಅಧ್ಯಕ್ಷ Bill Gates, Apple company CEO Tim Cook, Meta CEO Mark Zuckerberg, Microsoft CEO Satya Nadella, Google CEO Sundar Pichai ಕೂಡ ಭಾಗಿಯಾಗಿದ್ರು. ಎಲ್ಲಾ ಉದ್ಯಮಿಗಳನ್ನು ಟ್ರಂಪ್ ಬಾಯಿ ತುಂಬಾ ಹೊಗಳಿದ್ರು. ಆದ್ರೆ ಟ್ರಂಪ್ ಮಾಜಿ ಆಪ್ತ ಗೆಳೆಯ ಅಮೆರಿಕದ ಮತ್ತೊಬ್ಬ ದೈತ್ಯ ಉದ್ಯಮಿ ಎಲಾನ್ ಮಸ್ಕ್ ಔತಣಕೂಟಕ್ಕೆ ಬಂದಿರಲಿಲ್ಲ. ಮೇಲ್ನೋಟಕ್ಕೆ ಔತಣಕೂಟ ಆಗಿದ್ರು ಪ್ರತಿಕಾರದ ಸುಂಕ ಹೇರಿಕೆಯಿಂದ ವಿಚಲಿತರಾಗಿರುವ ಅಮೆರಿಕದ ದೈತ್ಯ ಉದ್ಯಮಿಗಳು ಬೇರೆ ಬೇರೆ ದೇಶದ ಕಡೆ ಮುಖ ಮಾಡ್ತಿದ್ದಾರೆ. ಅವರನ್ನೆಲ್ಲ ಅಮೆರಿಕಾದಲ್ಲೇ ಉಳಿಸ್ಕೊಳ್ಳೋದಿಕ್ಕೆ ಮತ್ತು ಆತ್ಮಸ್ಥೈರ್ಯ ತುಂಬಿ ವಿಶ್ವಾಸ ಗಳಿಸೋಕೆ ಟ್ರಂಪ್ ಈ ಸಭೆ ನಡೆಸಿದ್ರು ಅನ್ನೋ ಚರ್ಚೆ ಶುರುವಾಗಿದೆ. ದೇಶದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ, ಆದ್ರೆ ರಷ್ಯಾ ಮತ್ತು ಚೀನಾದ ಜೊತೆ ಯಾಕಿಷ್ಟು ನಿಕಟ ಸಂಬಂಧ ಮುಂದುವರಿಸ್ತಾ ಇದೆ? ಹೀಗಂತ ಶ್ವೇತಭವನದ ವ್ಯಾಪಾರ ಸಲಹೆಗಾರ ಪೀಟರ್ ನವರೋ ಹೇಳಿಕೆ ಕೊಟ್ಟಿದ್ರು. ಅಷ್ಟೇ ಅಲ್ಲ, ಭಾರತ ಮತ್ತು ರಷ್ಯಾ ನಡುವಿನ ಕಚ್ಚಾ ತೈಲ ವ್ಯವಹಾರ ಬ್ರಾಹ್ಮಣರ ಲಾಭಕೋರತನ ಅಂತ ವಿವಾದ ಎಬ್ಬಿಸಿದ್ರು. ಇದೇ ಹೇಳಿಕೆಗೆ ಇವತ್ತು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ತಿರುಗೇಟು ಕೊಟ್ಟಿದ್ದಾರೆ. ಭಾರತದ ವಿಷಯದಲ್ಲಿ ಅಮೆರಿಕ ನಡ್ಕೊಂಡ ರೀತಿ ಸುಂಕ ಏರಿಕೆ ಮಾಡಿ ಬೆದರಿಸೋ ತಂತ್ರಕ್ಕೆ ಭಾರತ ಬಗ್ಗಲ್ಲ ಜಗ್ಗಲ್ಲ ಅನ್ನೋದನ್ನ ನಿರ್ಮಲಾ ಸೀತಾರಾಮನ್ ಸ್ಪಷ್ಟವಾಗಿ ಹೇಳಿದ್ರು. ಇದೆಲ್ಲದರ ಮಧ್ಯೆ ಭಾರತದ ಮೇಲೆ ಸುಮ್ಸುಮ್ನೆ ಸುಂಕ ಹೇರಿಕೆ ಇಕ್ಕಟ್ಟಿಗೆ ಸಿಲುಕಿರೋ ಅಮೆರಿಕಾದಲ್ಲಿ ಟ್ರಂಪ್ ಸರ್ಕಾರದ ವಿರುದ್ಧ ಕಾನೂನು ಸಮರ ಕೂಡ ಶುರುವಾಗಿದೆ. ಟ್ರಂಪ್ ಹೇರಿರುವ ಸುಂಕಗಳು ಕಾನೂನು ಬಾಹಿರ ಅಂತ ಅಮೆರಿಕ ಫೆಡರಲ್ ಮೇಲ್ಮನವಿ ನ್ಯಾಯಾಲಯ ತೀರ್ಪು ನೀಡಿದೆ. ಈ ತೀರ್ಪಿನ ವಿರುದ್ಧ ಇದೀಗ ಟ್ರಂಪ್ ಆಡಳಿತ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದೆ. ಇದು ಅಮೆರಿಕ ಒಳಗಿನ ಅಂತರ್ಯುದ್ಧವಾದ್ರೆ ಅಮೆರಿಕ ಸುಂಕ ಸಮರ ಎದುರಿಸೋದಿಕ್ಕೆ ಭಾರತ ಮತ್ತೊಂದು ಮಾಸ್ಟರ್ ಪ್ಲಾನ್ ರೆಡಿ ಮಾಡಿದೆ. ಸೆಪ್ಟೆಂಬರ್ 8ರಂದು ಬ್ರೆಜಿಲ್ ಆಯೋಜಿಸಿರುವ ಬ್ರಿಕ್ಸ್ ನಾಯಕರ ಶೃಂಗಸಭೆಯಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಭಾಗವಹಿಸಲಿದ್ದಾರೆ. ಟ್ರಂಪ್ ವಿಧಿಸಿರುವ ಕಠಿಣ ಸುಂಕಗಳ ಕುರಿತು ಚರ್ಚಿಸೋದಕ್ಕೆ ಬ್ರೆಜಿಲ್ ಅಧ್ಯಕ್ಷ ಲುಲಾ ಡಿ ಸಿಲ್ವಾ ಈ ವಿಶೇಷ ಶೃಂಗಸಭೆ ಕರೆದಿದ್ದಾರೆ. ಏನೇ ಹೇಳಿ, ಅಮೆರಿಕದ ಸುಂಕ ಬೆದರಿಕೆ ವಿರುದ್ಧ ಭಾರತ ಬಳಸ್ತಾ ಇರುವ ಬ್ರಹ್ಮಾಸ್ತ್ರಗಳು ಟ್ರಂಪ್ ಅವರ ನಿದ್ದೆಗೆಡಿಸಿರೋದು ಸತ್ಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.